ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಸದ್ಯದ ಡೆವಲಪ್ಮೆಂಟ್ಸ್ ಏನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು ಹದಿನೇಳು ಮಂದಿ ಆರೋಪಿಗಳನ್ನ ಬಂಧಿಸಲಾಗಿತ್ತು. ಅದರಲ್ಲಿ ಹನ್ನೆರಡು ಮಂದಿಗೆ ಈಗಾಗಲೇ ಜಾಮೀನು ಸಿಕ್ಕಿದೆ. ಜಾಮೀನು ಸಿಕ್ಕ ಹನ್ನೆರಡು ಮಂದಿಯಲ್ಲಿ ಹತ್ತು ಮಂದಿ ಜೈಲಿನಿಂದ ಬಿಡುಗಡೆ ಆಗಿದ್ದಾರೆ. ಇನ್ನಿಬ್ಬರು ಜಾಮೀನಿಗೆ ಶ್ಯೂರಿಟಿ ಸಿಗದಂತಹ ಕಾರಣಕ್ಕಾಗಿ ಜೈಲಿಂದ ಇನ್ನೂ ಕೂಡ ಹೊರಗಡೆ ಬರೋದಿಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಆರ್ಥಿಕವಾಗಿ ಅವರ ಕುಟುಂಬ ತೀರಾ ತೀರಾ ಸಂಕಷ್ಟದಲ್ಲಿ ಇದೆ. ಇನ್ನುಳಿದಂತೆ ಐದು ಮಂದಿಗೆ ಜಾಮೀನಿಗೆ ಸಂಬಂಧಪಟ್ಟಂತ ಪ್ರಕ್ರಿಯೆ ನಡೀತಾ ಇದೆ. ಸದ್ಯದಲ್ಲೇ ಅವರಿಗೂ ಜಾಮೀನು ಸಿಕ್ಕಿ ಅವರು ಕೂಡ ಜೈಲಿನಿಂದ ಹೊರಗಡೆ ಬರುವಂತ ಸಾಧ್ಯತೆ ಇದೆ. ಹಾಗಾದ್ರೆ ಜಾಮೀನು ಸಿಕ್ಕಿದ್ಯಾಕೆ? ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಈಗಾಗಲೇ ಮುಕ್ತಾಯ ಆಗಿದೆ. ಜೊತೆಗೆ ಆರೋಪಿಗಳ ಪರ ವಕೀಲರು ಸಾಕಷ್ಟು ವಿಚಾರವನ್ನ ಕೋರ್ಟ್ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಿದ್ರು. ಅದೆಲ್ಲವನ್ನು ಕೂಡ ಪರಿಗಣಿಸಿ ಕೋರ್ಟ್ ಇವರೆಲ್ಲರಿಗೂ ಕೂಡ ಜಾಮೀನನ್ನ ಕೊಟ್ಟಿದೆ. ನಿನ್ನೆ ತಾನೇ pavitra gowda ಈ ಪ್ರಕರಣದ ಎ ಒನ್ ಆರೋಪಿ ಕೂಡ ಜೈಲಿಂದ ರಿಲೀಸ್ ಆಗಿ ತಮ್ಮ ಮನೆಗೆ ಹೋಗಿದ್ದಾಗಿದೆ. ಇದರ ನಡುವೆ ಇವತ್ತು ಚರ್ಚೆ ಆಗ್ತಿರುವಂತಹ ಸಂಗತಿ ಅಂದ್ರೆ ಅದು ನಟ darshanಗೆ ಸಂಬಂಧಪಟ್ಟ ಹಾಗೆ. ಕಾರಣ, ನಟ darshan ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಆದರೆ ಈ ಹಿಂದೆ ಮಧ್ಯಂತರ ಜಾಮೀನು ಪಡೆಯುವಂತಹ ಸಂದರ್ಭದಲ್ಲಿ ಅಪ್ಪಿತಪ್ಪಿ ಆಪರೇಷನ್ ಮಾಡಿಸಿಲ್ಲ ಅಂತ ಆಗಿಬಿಟ್ರೆ ಲಕ್ವಾ ಹೊಡೆದು ಬಿಡುತ್ತೆ ಅಂತ ಕೋರ್ಟ್ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಿದ್ರು. ಆದರೆ ಯಾವುದೇ ಆಪರೇಷನ್ ಇಲ್ಲದೆ ನಟ darshan ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಹೀಗಾಗಿ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಶುರುವಾಗಿದೆ. ಕೋರ್ಟ್ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನ ನಟ darshan ಮಾಡಿದ್ರ ಅಂತ. ಮತ್ತೊಂದೇನಾಗಿದೆ ಅಂದ್ರೆ, ಬೇಲ್ ಸಿಕ್ಕರೂ ಕೂಡ ಕಂಪ್ಲೀಟ್ ರಿಲೀಫ್ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ, ಈಗಾಗಲೇ ಪೊಲೀಸ್ ಇಲಾಖೆ ಇವರೆಲ್ಲರ ಬೇಲ್ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಿಕ್ಕೆ ಪ್ಲಾನ್ ಮಾಡಿದೆ. ಆ ಎಲ್ಲ ವಿಚಾರವನ್ನು ಕೂಡ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಟ darshan ಡಿಸ್ಚಾರ್ಜ್ ವಿಚಾರವನ್ನು ಗಮನಿಸೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸುದೀರ್ಘ ಅವಧಿಯವರೆಗೆ ನಟ darshan ಜೈಲಲ್ಲಿದ್ರು. ಜಾಮೀನಿಗೋಸ್ಕರ ನಿರಂತರವಾಗಿ ಪ್ರಯತ್ನ ಪಡ್ತಾ ಇದ್ರು, ಆದ್ರೆ ಸಾಧ್ಯ ಆಗಿರಲಿಲ್ಲ. ಅದೇ ಸಂದರ್ಭದಲ್ಲಿ ಎಂಟ್ರಿ ಕೊಟ್ಟಂತವರು C V Nagesh. C V Nagesh ಜಾಮೀನನ್ನು ಪಡೆಯೋದಕ್ಕೆ ನೀಟಾಗಿ ಒಂದಷ್ಟು ಪ್ಲಾನ್ ಅನ್ನ ಮಾಡ್ತಾ ಹೋಗ್ತಾರೆ. ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು, ತಕ್ಷಣಕ್ಕೆ ಮೆರಿಟ್ ಆಧಾರದ ಮೇಲೆ ಜಾಮೀನು ಸಿಗೋದಿಲ್ಲ, ಇರುವಂತ ಆಪ್ಷನ್ ಅಂದ್ರೆ ಅದು ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಜಾಮೀನನ್ನ ಪಡೆದುಕೊಳ್ಬೇಕು ಅಂತ. ಆಗ ನೀಟಾಗಿ ಒಂದಷ್ಟು ಪ್ಲಾನ್ ಅನ್ನ ರೂಪಿಸಿದ ಹಾಗೆ ಕಾಣಿಸ್ತಾ ಇದೆ. ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜನೆ ಮಾಡಿದೆ. ಕೇವಲ ನಲವತ್ತೊಂದು ಸಾವಿರದ ಐನೂರು ರೂಪಾಯಿಗೆ ಅಂಡಮಾನನ್ನ ಐದು ದಿನ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, A C transport ವ್ಯವಸ್ಥೆ, private ferry tickets, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಫೆಬ್ರವರಿ ಹದಿನೆಂಟು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಪ್ರಮುಖವಾಗಿ ಆರಾಮಾಗಿದ್ದಂಥ darshan ಇದ್ದಕ್ಕಿದ್ದ ಹಾಗೆ ಬೆನ್ನು ನೋವು ಅಂತ ಹೇಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅವರಿಗೆ ಸರ್ಜಿಕಲ್ ಚೇರ್ನ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ನೆಲದ ಮೇಲೆ ಮಲಗೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಬಳ್ಳಾರಿ ಜೈಲಲ್ಲಿ ಬೆಡ್ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಹಾಗೆ ಕಾಮನ್ ಟಾಯ್ಲೆಟ್ ಅಲ್ಲಿ ಕೂರೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ವಿಶೇಷವಾದಂಥ ಕಮೋಡ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಅಲ್ಲೇ ಫಿಸಿಯೋಥೆರಪಿಗೆ ಅಂಥದ್ದೆಲ್ಲದಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡ್ತಾರೆ. ಅದಾದ ಬಳಿಕ ನಟ darshan ಆಗಾಗ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ತಾ ಇದ್ರು, ಮಾಧ್ಯಮಗಳ ಕ್ಯಾಮ್ರಾ ಮುಂದೆ. ಅವರ ಪತ್ನಿಯನ್ನ ಭೇಟಿ ಆಗೋದಿಕ್ಕೆ ಬಂದಾಗ ಅಥವಾ ಅವರ ಸ್ನೇಹಿತರನ್ನ ಭೇಟಿ ಆಗೋದಿಕ್ಕೆ ಬಂದಾಗ ಆಗೆಲ್ಲ ನಟ darshan ಬೆನ್ನು ನೋವಿದ್ದ ರೀತಿಯಲ್ಲಿ ಓಡಾಡ್ತಾ ಇದ್ರು. ಅಂದ್ರೆ ಓಡಾಡೋದಕ್ಕೆ ಬಹಳ ಕಷ್ಟ, ನಿಲ್ಲೋದಿಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ ಎನ್ನುವ ರೀತಿಯಲ್ಲಿ, ಜೊತೆಗೆ ಬ್ಯಾಗ್ ಎತ್ಕೊಳ್ಳೋಕೆ ಬಹಳ ಕಷ್ಟ ಎನ್ನುವ ರೀತಿಯಲ್ಲಿ ನಟ darshan ಕಾಣಿಸ್ಕೊಳ್ತಾ ಇದ್ರು. ಹಾಗೆ ಒಂದಷ್ಟು ಜನ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು, ಅಯ್ಯೋ ಪಾಪ ನಟ darshan ಅವರಿಗೆ ಬೆನ್ನು ನೋವಿರ್ಬೇಕೇನೋ, ಈ ಕಾರಣಕ್ಕಾಗಿ ಈ ಪರಿಯಾಗಿ ಒದ್ದಾಡ್ತಿದ್ದಾರೆ ಅಂತ. ಹಾಗೆ ಅನ್ನುವಂತಹ ಸಂದರ್ಭದಲ್ಲೇ ಅವರ ಪರ ವಕೀಲರು ಸಿ ವಿ ನಾಗೇಶ್ ಅದೇ ವಿಚಾರವನ್ನ ಕೋರ್ಟ್ ಗಮನಕ್ಕೆ ತರ್ತಾರೆ. ಅದಕ್ಕೆ ಪೂರಕವಾಗಿ ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯಿಂದ ವೈದ್ಯರು ಒಂದು ರಿಪೋರ್ಟ್ ಅನ್ನು ಕೂಡ ಕೊಟ್ಟು ಬಿಡ್ತಾರೆ. ಅದೇನಪ್ಪಾ ಅಂದ್ರೆ, ಹಿಂದೆ ನಟ darshan ಅವರಿಗೆ ಬಿದ್ದು ಪೆಟ್ಟಾಗಿತ್ತು, ಹೀಗಾಗಿ ಬೆನ್ನಿನ ಸಮಸ್ಯೆ ಉಂಟಾಗಿಬಿಟ್ಟಿದೆ. ಆ ಸಮಸ್ಯೆ ಎಲ್ಲಿವರೆಗೆ ಅವ್ರನ್ನ ಕಾಡ್ತಾ ಇದೆ ಅಂದ್ರೆ ತಲೆಯಿಂದ ಬುಡದವರೆಗೂ ಕೂಡ, ಅಂದ್ರೆ ಕಾಲು ನೋವು, ಬೆನ್ನು ಎಲ್ಲ ಅವರಿಗೆ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಸ್ವಲ್ಪ ದಿನ ಏನಾದ್ರೂ ಹಾಗೆ ಬಿಟ್ಟು ಬಿಟ್ರೆ ಅವರಿಗೆ ಲಕ್ವಾ ಹೊಡೆಯುವಂತ ಸಾಧ್ಯತೆ ಇದೆ. ಯಾವುದೇ ಕಾರಣಕ್ಕೂ ತುಂಬಾ ದಿನಗಳವರೆಗೆ ಬಿಡುವ ಹಾಗಿಲ್ಲ, ತಕ್ಷಣಕ್ಕೆ ಅವರಿಗೆ ಆಸ್ಪತ್ರೆಯಲ್ಲಿ ಸರ್ಜರಿ ಆಗಲೇಬೇಕು ಅಂತ. ಆಗ ಮತ್ತೊಂದು ವಿಚಾರವನ್ನು ಕೂಡ ಗಮನಕ್ಕೆ ತರ್ತಾರೆ. ಅವರಿಗೆ ಜೈಲಿನಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಹೊರಗಡೆ ಹೋಗಲೇಬೇಕು ಅಂತ. ಹೀಗಾಗಿ ವೈದ್ಯರ ಆ ರಿಪೋರ್ಟ್ ಆಧಾರದ ಮೇಲೆ ನಟ darshanರಿಗೆ ಹೆಚ್ಚು ಕಡಿಮೆ ಒಂದೂವರೆ ತಿಂಗಳುಗಳ ಕಾಲ ಜಾಮೀನನ್ನು ನೀಡಲಾಯಿತು. ಅದು ಮಧ್ಯಂತರ ಜಾಮೀನು. ಅದಾದ ಬಳಿಕ ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಗೆ darshan ದಾಖಲಾಗ್ತಾರೆ. ಅವತ್ತಿನಿಂದಲೂ ಕೂಡ ಚರ್ಚೆ ನಡೀತಾನೆ ಇತ್ತು, ಸರ್ಜರಿ ಇವತ್ತು, ನಾಳೆ, ನಾಡಿದ್ದು, ಅಥವಾ ಇನ್ನೊಂದು ವಾರ ಬಿಟ್ಟು, ಅಥವಾ ಎರಡು ವಾರ ಬಿಟ್ಟು ಅಂತ ಹೇಳಿ. ಆದ್ರೆ ಮಧ್ಯಂತರ ಜಾಮೀನಿನ ಅವಧಿ ಮುಕ್ತಾಯದ ಹಂತಕ್ಕೆ ಬಂದರೂ ಕೂಡ ನಟ darshan ಸರ್ಜರಿಗೆ ಒಳಪಡಲೇ ಇಲ್ಲ. ಇದರ ನಡುವೆ ಮತ್ತೊಂದು ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಡ್ತಾರೆ. ಸರ್ಜರಿಯನ್ನ ಮಾಡಿಸ್ಕೊಂಡಿಲ್ಲ ಅಂತ ಆಗ್ಬಿಟ್ರೆ ಮಧ್ಯಂತರ ಜಾಮೀನು ಅಲ್ಲಿ ಮುಗ್ದು ಹೋಗ್ಬಿಡುತ್ತೆ, ಜೈಲಿಗೆ ವಾಪಸ್ ಹೋಗುವಂತ ಪರಿಸ್ಥಿತಿ ಬರಬಹುದು ಅಂತ. ಆಗ ಬಂದಾಗ ಸಿ ವಿ ನಾಗೇಶ್ ಇನ್ನೊಂದು ಪ್ಲಾನ್ ಅನ್ನ ಮಾಡ್ತಾರೆ. ಇನ್ನೇನು ಮಧ್ಯಂತರ ಜಾಮೀನಿನ ಅವಧಿ ಮುಕ್ತಾಯ ಆಗೋದಿಕ್ಕೆ ಒಂದೇ ದಿನ ಬಾಕಿ ಇದೆ ಅನ್ನುವಂಥ ಸಂದರ್ಭದಲ್ಲಿ ಒಂದೆರಡು ದಿನಗಳ ಮುಂಚೆ ಕೋರ್ಟ್ ಗಮನಕ್ಕೆ ಇನ್ನೊಂದು ವಿಚಾರ ತರ್ತಾರೆ. ನೋಡಿ, ಹನ್ನೊಂದನೇ ತಾರೀಕು ನಾವು ಸರ್ಜರಿಯನ್ನ ಮಾಡಿಸ್ತಾ ಇದ್ದೇವೆ ಅಂತ. ಆಗ ಕೋರ್ಟ್ ಏನ್ ಮಾಡುತ್ತೆ, ಮಧ್ಯಂತರ ಜಾಮೀನಿನ ಅವಧಿಯನ್ನ ವಿಸ್ತರಣೆ ಮಾಡಿಬಿಡುತ್ತೆ. ಆಗಲೂ ಕೂಡ ಸರ್ಜರಿಯನ್ನ ಮಾಡಿಸ್ತಿಲ್ಲ. ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ ವಿಚಾರ ಏನಾಗುತ್ತೆ ಕಾದು ನೋಡೋಣ ಅಂತೇಳಿ ಕಾದು ನೋಡುವ ತಂತ್ರವನ್ನ ಹೆಣಿತಾರೆ. ಅದರ ನಡುವೆ ಹೈಕೋರ್ಟ್ ರೆಗ್ಯುಲರ್ ಬೇಲ್ ಅನ್ನು ಕೂಡ ಕೊಟ್ಟು ಬಿಡುತ್ತೆ. ಅದಾದ ಬಳಿಕ ಸರ್ಜರಿ ಮಾಡಿಸಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಅಂತೂ ಸೃಷ್ಟಿ ಆಗ್ಲೇ ಇಲ್ಲ. ಫಿಸಿಯೋಥೆರಪಿ ಏನೋ ಆಗ್ತಾ ಇತ್ತಂತೆ. ಈಗ ಅದರ ನಡುವೆ ಇವತ್ತು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ತಮ್ಮ ಪತ್ನಿ ಹೊಸಕೆರೆಹಳ್ಳಿಯಲ್ಲಿರುವಂತಹ ವಿಜಯಲಕ್ಷ್ಮಿ ಅವರ ಮನೆಗೆ ನಟ darshan ತೆರಳಿದ್ದಾರೆ. ಅಂದರೆ ಯಾವುದೇ ಸರ್ಜರಿಗೂ ಕೂಡ ಒಳಪಟ್ಟಿಲ್ಲ, ಸರ್ಜರಿ ಆಗಿಲ್ಲ ಅಂದ್ರೆ ಲಕ್ವಾ ಹೊಡೆದು ಬಿಡುತ್ತೆ, ಹಾಗಾಗ್ಬಿಡುತ್ತೆ, ಹೀಗಾಗ್ಬಿಡುತ್ತೆ ಅಂತ ವೈದ್ಯರ ರಿಪೋರ್ಟ್ ಅನ್ನ ಕೊಟ್ಟಿದ್ರು. ಈಗ ಆ ವೈದ್ಯರ ರಿಪೋರ್ಟ್ ಬಗ್ಗೆ ಅನುಮಾನ ಮೂಡ್ತಾ ಇದೆ. ಜೊತೆಗೆ ಆರಂಭದಿಂದ ನಟ darshan ಬೆನ್ನು ನೋವು ಅಂತೇಳಿ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಂಡಿದ್ದು, ಕುಂಡ್ತಾ ಓಡಾಡಿದ್ದು, ಅಥವಾ ಗಂಭೀರವಾದಂಥ ಸಮಸ್ಯೆ ಇದೆ ಅಂತ ಹೇಳಿದ್ದು, ಅದೆಲ್ಲವೂ ಕೂಡ ಬೇರೆ ಏನಾದ್ರೂ ಪ್ಲಾನ್ ಆಗಿತ್ತಾ, ಕಾನೂನಿಗೆ ಮಣ್ಣೆರಚುವಂತ ಕೆಲಸವನ್ನ ಮಾಡ್ಲಾಯ್ತಾ, ಅಥವಾ ಕಾನೂನಲ್ಲಿ ಇರುವಂತ ಅವಕಾಶವನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ಳುವಂತ ಪ್ರಯತ್ನ ಏನಾದ್ರೂ ನಡೆದು ಬಿಡ್ತಾ, ಈ ರೀತಿಯಾಗಿ ಅನುಮಾನ ಎಲ್ಲವೂ ಕೂಡ ಮೂಡ್ತಾ ಇದೆ. ಇದು ಸಿ ವಿ ನಾಗೇಶ್ ಅವರ ನೀಟಾದ ಪ್ಲಾನ್ ಇರಬಹುದು ಜಾಮೀನನ್ನ ಕೊಡಿಸೋದಿಕ್ಕೆ ಎನ್ನುವ ರೀತಿಯಲ್ಲೂ ಕೂಡ ಅನಿಸ್ತಾ ಇದೆ. ಯಾಕಂದ್ರೆ ಸರ್ಜರಿಗೆ ಇಲ್ಲಿಯವರೆಗೂ ಕೂಡ ಒಳಪಟ್ಟಿಲ್ಲ. ಸಾರ್ವಜನಿಕವಾಗಿಯೂ ಕೂಡ ಈ ಎಲ್ಲ ವಿಚಾರವೂ ಚರ್ಚೆ ಆಗ್ತಾ ಇದೆ. ಇದು ಒಂದು ಕಡೆಯಿಂದ ನೋಡೋಣ ಮುಂದೆ ಏನು ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಮೇಲ್ನೋಟಕ್ಕಂತೂ ಇಲ್ಲಿವರೆಗೆ ಆಡಿದ್ದೆಲ್ಲವೂ ಕೂಡ ನಾಟಕ, ಕಾನೂನು ಕಣ್ಣೆರಚು ಕಾನೂನು ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಎನ್ನುವ ರೀತಿಯಲ್ಲಿ ಅನಿಸ್ತಾ ಇದೆ. ಈಗ ಪೊಲೀಸರು ಮುಂದೆ ಏನು ಮಾಡ್ತಾರೆ? ಸಹಜವಾಗಿ ಈ ಬೇಲ್ ವಿರುದ್ಧವಾಗಿ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಮಧ್ಯಂತರ ಜಾಮೀನು ಸಿಕ್ಕಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಆದರೆ ಹೋಗೋದು ಬಹಳ ತಡ ಆಗಿತ್ತು. ಹೀಗಾಗಿ ಅದು ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗಲಿಲ್ಲ. ಅಷ್ಟರ ಒಳಗಾಗಿ ಹೈಕೋರ್ಟ್ ರೆಗ್ಯುಲರ್ ಬೇಲನ್ನು ಕೊಟ್ಟಿತ್ತು. ಈಗ ಪೊಲೀಸರ ಮುಂದೆ ಇರುವಂತಹ ಆಯ್ಕೆಗಳೇನು ಅಥವಾ ಯಾವೆಲ್ಲ ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ಅವರು ಸುಪ್ರೀಂ ಕೋರ್ಟ್ ಹೋಗ್ತಾರೆ ಅಂದ್ರೆ ಮೊದಲ ಪಾಯಿಂಟ್ ಇದೇ ಆಗುತ್ತೆ. ಅಂದ್ರೆ ಸರ್ಜರಿ ಮಾಡಿಸ್ತೀವಿ ಅಂತ ಹೇಳಿ ಮಧ್ಯಂತರ ಜಾಮೀನನ್ನು ತೆಗೆದುಕೊಂಡಿದ್ರು, ಆದ್ರೆ ಸರ್ಜರಿ ಮಾಡಿಸ್ಲೇ ಇಲ್ಲ. ಈ ಮೂಲಕ ಕಾನೂನಿನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇಂಥವರು ಬೇಲ್ ಮೇಲೆ ಹೊರಗಡೆ ಇದ್ದಂತಹ ಸಂದರ್ಭದಲ್ಲಿ ಸಾಕ್ಷಿ ಮೇಲೆ ಪ್ರಭಾವ ಬೀರಬಹುದು, ಸಾಕ್ಷಿಗಳ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡಬಹುದು. ಟ್ರಯಲ್ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆದಂತ ಸಂದರ್ಭದಲ್ಲಿ ಸಾಕ್ಷಿಗಳು ಕೋರ್ಟ್ಗೆ ಬರದ ರೀತಿಯಲ್ಲಿ ನೋಡ್ಕೊಳ್ಬಹುದು. ಅವರು ಅತ್ಯಂತ ಪ್ರಭಾವಿಗಳು ಎನ್ನುವ ರೀತಿಯಲ್ಲೇ ಸುಪ್ರೀಂ ಕೋರ್ಟ್ನಲ್ಲಿ ವಾದವನ್ನ ಮಂಡಿಸುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ ಯಾವೆಲ್ಲ ಪಾಯಿಂಟ್ಸ್, ಪ್ರಮುಖವಾಗಿ ಗ್ಯಾಂಗ್ ಕಟ್ಕೊಂಡು ಸ್ವಾಮಿಯನ್ನ ಕಿಡ್ನಾಪ್ ಮಾಡಲಾಯ್ತು, ಪ್ಲಾನ್ ಮಾಡಿ ಭೀಕರವಾಗಿ ಪ್ರಾಣವನ್ನ ತೆಗೆದುಬಿಟ್ರು, ಹಲ್ಲೆಯ ಜೊತೆಗೆ ಕರೆಂಟ್ ಶಾಕ್ ಕೊಟ್ಟು ಅತ್ಯಂತ ಕ್ರೂರವಾಗಿ ಪ್ರಾಣವನ್ನ ತೆಗೆದ್ರು, ರಾಜಕಾಲುವೆಗೆ ಶವ ಎಸೆದು ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಟ್ರು, ಶವ ಸಾಗಿಸೋದಿಕ್ಕೆ ಲಕ್ಷ ಲಕ್ಷ ಖರ್ಚು ಮಾಡಿದ್ರು, ಅದಾದ ಬಳಿಕ ಒಂದಷ್ಟು ಜನರನ್ನ ಸರೆಂಡರ್ ಮಾಡಿಸಿ ಪ್ರಕರಣದ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಪಟ್ರು. ಕೊಲೆ ಬಗ್ಗೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಇದೆ, ಬೇಕಾದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳು ಕೂಡ ಇದೆ. ಜೊತೆಗೆ ಐದು ಸಾವಿರದ ಇನ್ನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಇದೆ, ಅದರಲ್ಲಿ ಎಲ್ಲ ವಿಚಾರವನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಈ ಪ್ರಕರಣ ಅತ್ಯಂತ ಗಂಭೀರ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆ ಇದೆ. ಸಾಧ್ಯತೆ ಅಲ್ಲ, ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಪ್ರೋಸೆಸ್ ಏನು, ಸುಪ್ರೀಂ ಕೋರ್ಟ್ ಹೋಗುವಂತ ಪ್ರೋಸೆಸ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೊದಲು ಗೃಹ ಇಲಾಖೆಗೆ ಅನುಮತಿಯನ್ನ ಕೇಳಬೇಕಾಗತ್ತೆ. ಈಗಾಗಲೇ ಆ ಅನುಮತಿಯನ್ನ ಕೇಳುವಂತ ಪ್ರೋಸೆಸ್ ಆರಂಭ ಆಗಿದೆ. ಗೃಹ ಇಲಾಖೆ ಏನಾದ್ರೂ ಅನುಮತಿ ಕೊಡ್ತು ಅಂತಾದ್ರೆ, ರಾಜ್ಯ ಸರ್ಕಾರ ಅನುಮತಿ ಕೊಡ್ತು ಅಂತಾದ್ರೆ ಇವರು ತಕ್ಷಣಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಅದಾದ ಬಳಿಕ ಮತ್ತೆ ವಾದ ಪ್ರತಿವಾದ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಅದಾದ ನಂತರ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈಗ ಮೇಲ್ಮನವಿ ಸಲ್ಲಿಸೋದಿಕ್ಕಿರುವಂತಹ ಒಂದು ತೊಡಕೇನಪ್ಪ ಅಂದ್ರೆ ರಾಜ್ಯ ಸರ್ಕಾರದ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗಿದೆ. ರಾಜ್ಯ ಸರ್ಕಾರ ಮನಸ್ಸು ಮಾಡಿದ್ರೆ ಮಾತ್ರ, ಅಂದ್ರೆ ಗೃಹ ಇಲಾಖೆ ಮನಸ್ಸು ಮಾಡಿದ್ರೆ ಮಾತ್ರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಾದ್ರೆ ಬಹಳ ಕಷ್ಟ ಆಗಿಬಿಡುತ್ತೆ. ಹೀಗಾಗಿ ಗೃಹ ಇಲಾಖೆ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗಿದೆ ಇದು. ಇನ್ನು ಹಳೆ ಪ್ರಕರಣ ಯಾವುದಾದ್ರೂ ಇದೆಯಾ ಇದಕ್ಕೆ ಉದಾಹರಣೆ ಕೊಡುವ ರೀತಿಯಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಮುರುಘಾ ಮಠದ ಶಿವಮೂರ್ತಿ ಪ್ರಕರಣದಲ್ಲೂ ಕೂಡ ಹೀಗೆ ಆಗಿತ್ತು. ಕೋರ್ಟ್ ಬೇಲನ್ನು ಕೊಟ್ಟಿತ್ತು. ಬೇಲ್ ಕೊಟ್ಟಾದ ಬಳಿಕ ಸುಪ್ರೀಂ ಕೋರ್ಟ್ ಮೊರೆ ಹೋಗಲಾಯಿತು. ಅಲ್ಲೂ ಕೂಡ ಅದೇ ರೀತಿಯಾಗಿ ವಾದ ಮಾಡಿಸ ಮಂಡಿಸಲಾಗಿತ್ತು. ಈ ಶಿವಮೂರ್ತಿ ಅತ್ಯಂತ ಪ್ರಭಾವಿ, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂತ ಸಾಧ್ಯತೆ ಇದೆ, ಹೀಗಾಗಿ ಸಾಕ್ಷಿಗಳ ವಿಚಾರಣೆ ಆಗುವವರೆಗೂ ಕೂಡ ಆತನಿಗೆ ಬೇಲನ್ನ ಕೊಡಬಾರದು ಅಂತ ಹೇಳಿ ಅದಾದ ಬಳಿಕ ಸುಪ್ರೀಂ ಕೋರ್ಟ್ ಬೇಲನ್ನ ರದ್ದುಗೊಳಿಸುವಂತ ಕೆಲಸವನ್ನ ಮಾಡಿತ್ತು. ಮುರುಘಾ ಮಠದ ಶಿವಮೂರ್ತಿಯನ್ನ ಮತ್ತೊಮ್ಮೆ ಬಂಧಿಸಲಾಗಿತ್ತು. ಅಂದ್ರೆ ಇಂಥದ್ದೊಂದು ಪ್ರಕರಣ ನಮ್ಮ ಕಣ್ಮುಂದಿದೆ ಎನ್ನುವ ಕಾರಣಕ್ಕಾಗಿ ಆ ಉದಾಹರಣೆಯನ್ನು ಕೊಟ್ಟೆ. ಹೀಗಾಗಿ ಇಲ್ಲೂ ಕೂಡ ಏನು ಬೇಕಾದರೂ ಆಗುವಂತ ಸಾಧ್ಯತೆ ಇದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿದ್ರ ನಡುವೆ ನಿನ್ನ pavitra gowda darshan ಹೆಸರನ್ನ ಪೂಜೆ ಮಾಡಿಸುವ ಸಂದರ್ಭದಲ್ಲಿ ಹೇಳಿದ್ದು ಅದು ಕೂಡ ಚರ್ಚೆ ಗ್ರಾಸವಾಗಿದೆ. pavitra gowda ಕೂಡ ದರ್ಶನ್ರನ್ನ ಬಿಡಲ್ಲ ಎನ್ನುವಂಥ ಸಂದೇಶವನ್ನು ರವಾನೆ ಮಾಡಿಬಿಟ್ರ ಏನ್ ಕತೆ, ಇಂಥದ್ದೊಂದು ಚರ್ಚೆಯು ಕೂಡ ನಡೀತಾ ಇದೆ. ಒಟ್ಟಾರೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.